Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಬೇಡ ಅಂತ ಹಿಂದೆ ಹಾಕಿರೋ ಬಟ್ಟೆನ ಮತ್ತೆ ಯಾವ ಥರ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಕೆಲವರೆಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ, ಕೊಟ್ಬಿಟ್ರೆ ಒಳ್ಳೇದು. ಆದರೆ ತುಂಬ ಹಳೇದನ್ನ ಕೊಡೋಕ್ಕಾಗಲ್ಲಲ್ವಾ, ಅಂಥದನ್ನ ಯಾವ ಥರ ನೀವು ಬಳಸ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬ ಹಳೆ ಆಗಿರೋದು ಬೇರೆಯವ್ರಿಗೆ ಕೊಡೋದಕ್ಕಿಂತ ನೋಡಿ ನಾವು ಅದನ್ನು ಮತ್ತೆ ರೀಯೂಸ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ, ನಿಮ್ಮ ಮನೆಯಲ್ಲಿ ಹಳೆ ಶರ್ಟು ತುಂಬಾನೇ ಶೇಡ್ ಆಗೋಗಿದೆ, ಅದು ನಿಮಗೆ ಯೂಸ್ ಮಾಡೋಕ್ಕೆ ಆಗ್ತಿಲ್ಲ ಅನ್ನೋ ಒಂದು ಶರ್ಟ್ನ ನೀವು ಯಾವ ಥರ ಬಳಸ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನೆಲ್ಲ ಸ್ಲೀವ್ಸ್ನ ಪೂರ್ತಿ ಎರಡು ಸ್ಲೀವ್ಸ್ನ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಎರಡು ಕಡೆ ಕಟ್ ಮಾಡಿದ್ದಾದ್ಮೇಲೆ ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲು ಎರಡು ಕಡೆ ನೀವು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದ್ಮೇಲೆ ಮೇಲೆ ಒಂದು ಕಾಲರ್ ಇದೆ ಅಲ್ಲ, ಕಾಲರ್ ಹತ್ರದಿಂದನೂ ನೀವು ಸೈಡ್ಗೆ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವು ಅಡುಗೆ ಮಾಡುವಾಗ ಕಿಚನಲ್ಲೆಲ್ಲ ನಿಮ್ಮ ಬಟ್ಟೆ ಎಲ್ಲ ಗಲೀಜಾಗ್ತಿರುತ್ತೆ. ಆ ಗಲೀಜಾಗ್ದಿರಾ ನೋಡಿ, ನೀವು ಏಪ್ರನ್ನ ಏನು ಮಾಡ್ತೀರ ಅಂದರೆ ಹೊರಗಡೆಯಿಂದ ತರ್ತೀರಾ. ತರ್ದಿರಾ ನೋಡಿ, ಈ ಥರ ಒಂದು ಹಳೆ ಒಂದು ಶರ್ಟ್ ಇದ್ದರೆ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ನೋಡಿ, ಕಾಲರ್ ಕೆಳಗಡೆಯಿಂದ ನಾನು ಈ ಕೊನೆಯಿಂದ ಆ ಕೊನೆಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮುಂದೆ ಅಲ್ಲ, ಹಿಂದೆ ನೀವು ನೋಡ್ಕೊಬೋದು ನೀಟಾಗಿ. ನೋಡಿ, ಮುಂದೆ ಬಟನ್ಸ್ ಇರೋ ಕಡೆ ನಾನು ಹಾಗೆ ಬಿಟ್ಟಿದ್ದೀನಿ. ಅದಾದಮೇಲೆ ನೋಡಿ, ಸೈಡ್ಸಿಂದನೂ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಕಡೆ ಸೈಡಿಂದ ಕಟ್ ಮಾಡಿಕೊಂಡು ಒಂದು ಹಿಂದೆ ಇರೋ ಭಾಗನ ನಾನು ತೆಗೆದ್ಬಿಡ್ತೀನಿ, ಮುಂದೆ ಇರೋ ಭಾಗ ಮಾತ್ರ ಬಳಸಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಏಪ್ರೋನ್ ನೀವು ರೆಡಿ ಮಾಡ್ಕೊಬೋದು ಮನೆಯಲ್ಲೇ. ನೋಡಿ, ಅದರದ್ದೇ ಸ್ವಲ್ಪ ಬಟ್ಟೆ ತಗೊಂಡು ನಾನು ಸೈಡ್ಸಲ್ಲಿ ಹಿಂದೆ ಕಟ್ಟೋದಕ್ಕೆ ನಾನು ಈ ಥರ ಹೊಲ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಹೊಲಿಗೆ ಹಾಕ್ಬಿಟ್ಟು ನೀವು ಹೊಲ್ಕೊಂಬಿಡಿ ನಿಮ್ಮ ಮಿಷಿನಲ್ಲಿ. ನಾನು ಜಸ್ಟ್ ಹೊಲಿಗೆ ಹಂಗೆ ಹಾಕಿ ಹೊಲ್ದು ತೋರಿಸಿದ್ದೀನಿ ಅಷ್ಟೇ. ನೋಡಿ, ಈ ಥರ ರೆಡಿ ಮಾಡ್ಕೊಂಡು ಬಳಸಿದ್ದೆ ಆದರೆ ನೀವು ಹೊರಗಡೆಯಿಂದ ತಂದು ಏಪ್ರನ್ನೆಲ್ಲ ಬಳಸೋ ಅವಶ್ಯಕತೆನೇ ಇರೋದಿಲ್ಲ. ಮನೆಯಲ್ಲೇ ನೀವು ಈ ಥರ ರೆಡಿ ಮಾಡ್ಕೊಬೋದು. ನೀವು ಯಾವಾಗಾದರೂ ಹೊಸ ಬಟ್ಟೆ ಹಾಕೊಂಡಾಗ ಈ ಥರ ನೀವು ಬಳಸ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಒಂದು ಟೋಪಿ ನೋಡಿ ತುಂಬಾ ಜುಂಜು ಬಂದ್ಬಿಟ್ಟಿದೆ. ಇದನ್ನು ನಾವು ಬಳಸೋದಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಒಂದು ಮಿಕ್ಸಿ ಜಾರ್ಗೆ ಈ ಥರ ಹಾಕಿ ನೀವು ಇಡೋದ್ರಿಂದ ಅದರಲ್ಲಿ ಧೂಳು ತುಂಬ್ಕೊಳ್ಳೋದಿಲ್ಲ. ಧೂಳು ತುಂಬ್ಕೊಳ್ದಿರ ತುಂಬ ನೀಟಾಗಿರುತ್ತೆ. ಇದನ್ನು ನೋಡಿ ಈ ಥರ ನೀವು ಬಳಸ್ಕೊಬೋದು. ಒಂಚೂರು ಗಲೀಜಾಗ್ದಿರಾ ಅಂಟಂಟಾಗ್ಬೋದು, ಒಂದು ಧೂಳಾಗ್ಬೋದು, ಏನು ಕುತ್ಕೊಂಡಿರ ಕಿಚನಲ್ಲಿ ಅಡುಗೆ ಮನೆಯಲ್ಲಿ ಇಟ್ಟಾಗ ಗಲೀಜಾಗ್ತಿರುತ್ತೆ. ಆ ಥರ ಗಲೀಜಾಗ್ದಿರ ನೋಡಿ ಈ ಥರ ನೀವು ಬಳಸೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗ್ಬೋದು. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಹಳೆ ಒಂದು ಬನೀನ್ಸ್ ಎಲ್ಲ ನಾವೇನು ಮಾಡ್ತೀವಿ, ಬಿಸಾಡ್ಬಿಡ್ತೀವಿ, ಹಿಂದೆ ಹಾಕ್ಬಿಡ್ತೀವಿ. ಹಿಂದೆ ಹಾಕ್ದಿರಾ ನೋಡಿ ಫ್ರೆಂಡ್ಸ್, ಈ ಥರ ನೀವು ಬಳಸ್ಕೊಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡಿ. ಈ ಥರ ಅಂದರೆ ಪೂರ್ತಿ ಎಷ್ಟಿದೆಯೋ ಅಷ್ಟನ್ನ ಚಿಕ್ಕ ಚಿಕ್ಕದಾಗಿ ಈ ಥರ ಸೆಕ್ಷನ್ ಮಾಡಿಕೊಂಡು ತುಂಬ ಚಿಕ್ಕ ಚಿಕ್ಕದಾಗಿ ನೀವು ಈ ಥರ ಕಟ್ ಮಾಡ್ಕೊಂಬಿಡಿ. ಪೂರ್ತಿ ಅಂದರೆ ಎಷ್ಟು ಬನೀನ್ ಎಷ್ಟಿದೆಯೋ ನಿಮ್ಮ ಮನೆಯಲ್ಲಿ ಅಷ್ಟು ಅಂದರೆ ನಿಮ್ಗೆ ಎಷ್ಟು ಉಪಯೋಗ ಆಗುತ್ತೋ ನಾನು ಇವಾಗ ತೋರಿಸ್ಕೊಡ್ತೀನಲ್ಲ, ಅದನ್ನು ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಈ ಥರ ತಗೊಂಬಿಟ್ಟು ಅದನ್ನು ಈ ಥರ ಎಳಿಬೇಕಾಗತ್ತೆ. ಎಳ್ದಾಗ ನೋಡಿ ಈ ಥರ ಉದ್ದಕ್ಕೆ ಈ ಥರ ಫೋಲ್ಡ್ ಆಗುತ್ತೆ ಅದು.
ನೋಡಿ, ನೀವು ಈ ಥರ ಮಾಡಿ ಪ್ರತಿಯೊಂದು ಅಷ್ಟೇ, ನೀವು ಎಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಾ. ನಾನು ಪೂರ್ತಿ ಬನೀನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ವೈಟ್ ಕಲರ್ ಬನೀನ್ ಸಹ ನಾನು ಇದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವೆರಡನ್ನೂ ಕಟ್ ಮಾಡಿ ಸೇಮ್ ನಾನು ಆಗಲೇ ತೋರಿಸ್ಕೊಟ್ಟೆ ಅಲ್ಲ, ಅದೇ ಥರ ಎರಡನ್ನೂ ಆ ಕಡೆ ಈ ಕಡೆ ಕೈಯಲ್ಲಿಂದ ಇಟ್ಕೊಂಡು ಈ ಥರ ಉದ್ದ ಎಳಿತಾ ಹೋಗಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಳ್ದಿದ್ದಾದ್ಮೇಲೆ ಅದರದ್ದೇ ಆ ವೈಟ್ ಕಲರ್ ಬಟ್ಟೆ ಇದೆಯಲ್ಲ, ಅದನ್ನೇ ಒಂದು ಉದ್ದ ಒಂದು ಪೀಸ್ ತಗೊತೀನಿ ನಾನು. ನೀವು ಯಾವ ಕಲರ್ ಪೀಸ್ ಮಿಕ್ಕಿದ್ರೆ ಅದನ್ನು ನೋಡಿ ಈ ಥರ ಉದ್ದ ತಗೊಂಬಿಟ್ಟು ಒಂದೊಂದನ್ನೇ ತಗೊಂಬಿಟ್ಟು ನೋಡಿ ಮೇಲೆ ತಗೊಳ್ತಿದ್ದೀನಲ್ಲ, ಆ ಥರ ಒಳಗಡೆ ಸೇರಿಸ್ಬೇಕಾಗತ್ತೆ. ಒಳಗಡೆ ಸೇರಿಸಿ ಈ ಥರ ಗಂಟು ಹಾಕ್ತಾ ಬನ್ನಿ ಫ್ರೆಂಡ್ಸ್. ಎಲ್ಲ ಅಷ್ಟೇ ನೋಡಿ, ನಾನೊಂದು ವೈಟ್ ಕಲರು ಒಂದು ಮೆರೂನ್ ಕಲರ್ ಆಗಿ ತಗೊಂಡಿದ್ದೀನಿ. ನೀವು ಒಂದೇ ಕಲರ್ ಇದ್ದರೆ ಒಂದೇ ಕಲರಲ್ಲೇ ತಗೊಬೋದು. ನನ್ನ ಹತ್ರ ಎರಡು ಬನೀನ್ ಇದ್ದಿದ್ದರಿಂದ, ಚಿಕ್ಕ ಮಗುದಾಗಿರೋದ್ರಿಂದ ನಾನು ಎರಡು ಬಳಸಿದ್ದೀನಿ ಇಲ್ಲಿ. ನಿಮ್ಮ ಮನೆಯಲ್ಲಿ ದೊಡ್ಡವ್ರದ್ದಿದ್ರೆ ಒಂದೇ ಸಾಕಾಗುತ್ತೆ, ಯಾವುದಾದ್ರೂ ಪರವಾಗಿಲ್ಲ. ನಾನಿಲ್ಲಿ ಎರಡು ಬಳಸಿದ್ದೀನಿ. ನೋಡಿ, ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನಿಮ್ಮ ಮನೇಲೆಲ್ಲೇ ಗಲೀಜಿದ್ರು ಅಥವಾ ವಿಂಡೋಸ್ ಕ್ಲೀನ್ ಮಾಡೋಕ್ಕಾಗ್ಬೋದು, ಡಸ್ಟಿಂಗ್ ಮಾಡೋದಕ್ಕಾಗ್ಬೋದು, ಪ್ರತಿಯೊಂದಕ್ಕೂ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ, ನಾನು ತೋರಿಸ್ಕೊಟ್ಟಂಗೆ ನೀವು ಮೇಲೆಯಿಂದ ಗಂಟು ಹಾಕ್ತಾ ಹೋಗಬೇಕು ಅಷ್ಟೇ. ಪೂರ್ತಿ ಆ ದಾರ ಎಷ್ಟಿದೆ ಅಷ್ಟು ನಾವು ಎಷ್ಟು ಮಾಡಿ ಇಟ್ಕೊಂಡಿದ್ದೀವೋ ಅಷ್ಟನ್ನು ನೀವು ಪೂರ್ತಿ ಈ ಥರ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದನ್ನು ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಈ ಥರ ಒಂದು ಕಂಬಿ, ಯಾವುದಾದ್ರೂ ಒಂದು ಚಿಕ್ಕ ಕಂಬಿ ಇದ್ದರೆ ಅಥವಾ ಕೋಲಿದ್ರೆ ಕೋಲ್ಗೂ ಸಹ ಅಷ್ಟೇ ನೀವು ಹಾಕ್ಕೊಬೋದು. ಹಾಕ್ಬಿಟ್ಟು ನೋಡಿ, ಪೂರ್ತಿ ಅದಕ್ಕೆ ನಾನು ಆಗಲೇ ಮಿಕ್ಕಿರೋದು ಬನಿಯನ್ ಪೀಸ್ ಇತ್ತು, ಅದನ್ನು ಅದಕ್ಕೆ ಕಟ್ಕೊಂಡ್ಬಿಟ್ಟಿದ್ದೀನಿ ಮುಂದೆ. ಅದೇ ಥರ ನೋಡಿ, ಇನ್ನೂ ಒಂದು ಪೀಸು ಮಿಕ್ಕಿದೆ ಅಲ್ವಾ, ಅದನ್ನು ಸಹ ಮುಂದೆ ಈ ಥರ ಕಟ್ಕೊಂಡ್ಬಿಡ್ತೀನಿ ಪೂರ್ತಿಯಾಗಿ. ನೋಡಿ, ಇದೇ ಥರ ನೀವು ಕಟ್ಕೊಬೇಕಾಗತ್ತೆ. ಕಟ್ಟಿದ್ದಾದ್ಮೇಲೆ ಏನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ತುಂಬಾ ಒಂದು ನೀವು ಹೊರಗಡೆಯಿಂದ ಎಲ್ಲ ಡಸ್ಟಿಂಗ್ ಮಾಡೋದಕ್ಕೆ ಎಲ್ಲ ತಗೊಂಬರ್ತಿರ್ತೀರಾ ಅಥವಾ ಮಾಪ್ ತಗೊಂಬರ್ತಿರ್ತೀರಾ. ಆ ಥರ ಇದ್ದಾಗ ನೋಡಿ, ಈ ಥರ ಒಂದು ಕಡೆ ನೀವು ಇಟ್ಕೊಂಡ್ಬಿಟ್ಟು ನೋಡಿ ಎಲ್ಲ ಕಡೆಯಿಂದ ಈ ಥರ ಸುತ್ತುತ್ತಾ ಬನ್ನಿ. ಅದನ್ನು ಪೂರ್ತಿ ಫೋಲ್ಡ್ ಮಾಡಬೇಕಾಗತ್ತೆ. ಎಲ್ಲ ಕಡೆ ಒಂದು ಕಡೆಯಿಂದ ಅರೇಂಜ್ ಮಾಡಿಕೊಂಡು ಪೂರ್ತಿ ನೀವು ಎಷ್ಟು ಮಾಡಿ ಇಟ್ಕೊಂಡಿದ್ದೀರೋ ಅಷ್ಟನ್ನ ಮಾಡಿ ಇಟ್ಕೊಂಡು ಪೂರ್ತಿ ನೋಡಿ ಅಲ್ಲಿ ಮೇಲೆ ಗಂಟು ಹಾಕ್ಕೊಬೇಕಷ್ಟೇ ಟೈಟಾಗಿ. ಲಾಸ್ಟಲ್ಲಿ ಒಂದು ಕಡೆ ಹೆಡ್ಜಸ್ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕಡೆಯಿಂದ ಪೂರ್ತಿ ಸುತ್ತುತ್ತಾ ಬಂದು ಮತ್ತೆ ಮೇಲೆ ಗಂಟು ಹಾಕ್ಕೊಂಬಿಡಿ. ಗಂಟು ಹಾಕಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ಇದು ನಿಮಗೆ ತುಂಬಾನೇ ಒಂದು ಒರೆಸೋದಕ್ಕಾಗ್ಬೋದು. ನೀವು ನೋಡಿ, ಇವಾಗ ಸೆಲ್ಫ್ ಮೇಲೆ ಎಲ್ಲ ಒರೆಸ್ಬೇಕಂದ್ರೆ ಚಿಕ್ಕದಾಗಿ ನೋಡಿ ಒಂದು ಒಳ್ಳೆ ಮಾಪ್ ಥರ ರೆಡಿ ಆಯ್ತು. ಎಲ್ಲನ ನೀರು ಬಿದ್ದಿದೆ ಅಂದರೆ ಈ ಥರ ನೀಟಾಗಿ ನೀವು ಒರೆಸ್ಕೊಬೋದು. ಇಲ್ಲ ವಿಂಡೋಸ್ ಒರೆಸೋದಕ್ಕಾಗ್ಬೋದು, ಪ್ರತಿಯೊಂದಕ್ಕೂ ತುಂಬಾನೇ ಉಪಯೋಗ ಆಗುತ್ತೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ಇದು ಬಂದ್ಬಿಟ್ಟು ಈ ಥರ ವೇಲ್ನ ಸಹ ಅಷ್ಟೇ ನಾವು ಬಿಸಾಡ್ಬಿಡ್ತೀವಿ. ವೇಲ್ನ ಬಿಸಾಡ್ದಿರ ರೀಯೂಸ್ ಯಾವ ಥರ ಮಾಡೋದಂತ ನಾನು ನಿಮ್ಗೆ ಇವತ್ತೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಎರಡು ಎರಡು ಒಂದು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಇಲ್ಲಿ ತಗೊಳ್ತಿದ್ದೀನಿ. ನೀವಿನ್ನೂ ದೊಡ್ಡದಾಗಿ ಬೇಕಾದರೂ ಮಾಡ್ಕೊಬೋದು, ಇಲ್ಲ ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬ್ಯಾಗ್ಸ್ನ ಮಾಡಿ ಇಟ್ಕೊಬೋದು ನೀವು. ನೋಡಿ, ಈ ಥರ ಕಟ್ ಮಾಡಿದ್ದಾದಮೇಲೆ ನೋಡಿ, ನಾನು ಸೈಡಲ್ಲೆಲ್ಲ ಅದನ್ನು ಹೊಲಿತಾ ಹೋಗ್ತೀನಿ ಪೂರ್ತಿ.
ನೋಡಿ, ಸೈಡಲ್ಲೆಲ್ಲ ಪೂರ್ತಿ ಹೊಲ್ದ್ಬಿಟ್ಟೆ. ಹೊಲ್ದ್ಬಿಟ್ಟು ನೋಡಿ ಮೇಲೆ ಸಹ ಅಷ್ಟೇ ಹೊಲ್ದಿಟ್ಕೊಂಡಿದ್ದೀನಿ. ಇದ್ರೊಳಗಡೆ ನೀವು ಒಂದು ದಾರನಾದ್ರೂ ಸೇರಿಸ್ಕೊಬೋದು, ಇಲ್ಲಾಂದ್ರೆ ನೋಡಿ ಹಾಗೆ ಆದ್ರೂ ನೀವು ಈ ಬ್ಯಾಗ್ನ ಇಟ್ಕೊಬೋದು. ಇದು ನಿಮ್ಗೆ ತುಂಬಾನೇ ಉಪಯೋಗ ಆಗುತ್ತೆ. ಇದ್ರಲ್ಲಿ ನೋಡಿ ಗಾಳಿ ಒಳಗೆ ಹೊರಗೆ ಎಲ್ಲ ಹೋಗುತ್ತೆ. ಆ ಥರ ಇದ್ದಾಗ ನೋಡಿ ತುಂಬಾ ಈರುಳ್ಳಿ ತಂದ್ಬಿಟ್ಟಿರ್ತೀವಿ, ಅದನ್ನೆಲ್ಲ ನಾವ್ ಎತ್ತಿಡುವಾಗ ಈ ತರ ಒಂದು ಬ್ಯಾಗಲ್ಲಿ ಎತ್ತಿಡೋದ್ರಿಂದ ಇದು ಗಾಳಿ ಚೆನ್ನಾಗ್ ಆಡುತ್ತೆ. ಇದ್ರಲ್ಲಿ ನಿಮ್ ಈರುಳ್ಳಿ ಬೇಗ ಹಾಳಾಗೋದ್ರಿಲ್ಲ. ಈರುಳ್ಳಿನೆಲ್ಲ ಬೇರೆ ಏನ್ ಬೇಕಾದ್ರೂ ಇಟ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್, ಈ ತರ ಪೆಟಿಕೋಟ್ ಎಲ್ಲ ಏನ್ ಇದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಹಿಂದೆ ಹಾಕ್ಬಿಡ್ತೀವಿ ಹಳೆ ಪೆಟಿಕೋಟ್ನ. ಇದು ನಿಮ್ಗೆ ತುಂಬಾನೇ ಒಂದು ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ನಾನು ಫೋಲ್ಡ್ ಮಾಡ್ದಂಗೆ ನೀವು ಈ ತರ ಫೋಲ್ಡ್ ಮಾಡ್ಕೊಂಬಿಡಿ. ಫೋಲ್ಡ್ ಮಾಡಿದ್ದಾದ್ಮೇಲೆ ನೋಡಿ ಇದೊಂದು ದಪ್ಪ ದಪ್ಪ ಒಂದು ಬಟ್ಟೆ ಆಯ್ತು. ಈಗ ಇದಕ್ಕೆ ನೋಡಿ ಕಾರ್ನರ್ಸ್ ಅಲ್ಲೆಲ್ಲ ಸೈಡ್ಸ್ ಅಲ್ಲೆಲ್ಲ ನೀವೇನ್ ಮಾಡ್ಬೇಕಂದ್ರೆ ಒಂದು ಬಟ್ಟೆನ ನಿಮ್ಗೆ ಎಷ್ಟು ಬೇಕಾಗತ್ತೋ ಬಟ್ಟೆ ಸೈಡ್ಸ್ ಅಲ್ಲಿ ನೀವು ಕಟ್ ಮಾಡ್ಕೊಂಡು ನೀವು ಮಿಷಿನಲ್ಲಿ ಹೊಲಿದ್ರೆ ಅಂತೂ ತುಂಬಾನೇ ನೀಟಾಗಿ ಬರುತ್ತೆ. ನಾನು ನಿಮ್ಗೆ ಸುಮ್ನೆ ರಫ್ ಆಗಿ ಹಾಗೆ ಹೊಲಿದು ತೋರಿಸ್ತಾ ಇರೋದ್ರಿಂದ ನೋಡಿ ಇದನ್ನ ನಾನು ಹಾಗೆ ಕೈಯಲ್ಲೇ ಹೊಲ್ದಿದ್ದೀನಿ. ನೀವೇನ್ ಮಾಡ್ಬೇಕಂದ್ರೆ ಮಿಷಿನಲ್ಲಿ ಹೊಲಿಗೆ ಹಾಕೊಂಡ್ಬಿಟ್ರೆ ಅಂತೂ ತುಂಬಾನೇ ಒಂದ್ ಒಳ್ಳೆ ರೀತಿ ನಿಮ್ಗೆ ಉಪಯೋಗ ಆಗುತ್ತೆ. ನೀವು ಕೈಯಲ್ಲಿ ಬೇಕಾದ್ರೂ ಹಾಕೊಬೋದು, ಬಿಚ್ಚೋಗ್ತೀರಾ ಟೈಟ್ ಆಗಿ ನೀವು ಹೊಲಿಗೆ ಹಾಕೊಂಡಿದ್ದೀರಂದ್ರೆ ತುಂಬಾ ದಿನ ಬರುತ್ತೆ ನಿಮ್ಗಿದು. ನೋಡಿ ಈ ತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಮಾತ್ರ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಸೈಡ್ಸ್ ಅಲ್ಲಿ ಕಾರ್ನರ್ಸ್ಗೆ ನಾನು ಇದು ಕಟ್ ಮಾಡ್ಕೊಳ್ತಾ ಇದೀನಿ. ನೋಡಿ ಮಾಡ್ಬಿಟ್ಟು ಪೂರ್ತಿ ನಾಲ್ಕು ಕಡೆ ಈ ತರ ಹೊಲ್ದಿಕ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಇದು ಒಂದು ಮ್ಯಾಟ್ ರೆಡಿ ಆಯ್ತು ನಿಮ್ಗೆ, ಡೋರ್ ಮ್ಯಾಟ್ ಇದು. ಈ ತರ ಮ್ಯಾಟ್ ಮಾಡ್ಕೊಂಡ್ರೆ ಅಂತೂ ನೋಡಿ ಫ್ರೆಂಡ್ಸ್, ಇದನ್ನ ನೀವು ವಾಶ್ರೂಮ್ ಹತ್ರ ಆಗ್ಬೋದು, ಕಿಚನ್ ಅಲ್ಲಿ ಆಗ್ಬೋದು, ಎಲ್ಲಿ ಬೇಕಾದ್ರೂ ಬಳಸ್ಬೋದು. ಇದು ನೀರ್ ತುಂಬಾ ಚೆನ್ನಾಗಿ ಎಳೆಯುತ್ತೆ ಕಾಟನ್ ಆಗಿರೋದ್ರಿಂದ. ಒಂದ್ಸಲ ಟ್ರೈ ಮಾಡಿ. ಅದಾದ್ಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ತರ ಒಂದು ಬಟ್ಟೆ ಆಗ್ಬೋದು ಅಥವಾ ಟೀ ಶರ್ಟ್ ಆಗ್ಬೋದು, ಒಂದು ಹಳೆ ಆಗ್ಬಿಟ್ಟಿದೆ ಅಂದ್ರೆ, ಶೇಡ್ ಆಗ್ಬಿಟ್ಟಿದೆ ಅಂದ್ರೆ ಅದನ್ನ ಸಹ ನೀವು ಈ ತರ ಬಳಸ್ಕೊಬೋದು. ನೋಡಿ ನಾನು ಇದು ಸ್ವಲ್ಪ ಕಲರ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇದನ್ನ ನಾನು ಇದಕ್ಕೋಸ್ಕರ ಬಳಸ್ತಿದ್ದೀನಿ. ನೋಡಿ ನಾನು ಏನ್ ರೆಡಿ ಮಾಡ್ತೀನಿ ಅಂತ ನೀವೇ ನೋಡ್ಬೋದು. ಇದು ಮೇಲೆಯಿಂದ ಕಟ್ ಮಾಡಿ ನೋಡಿ ಫ್ರೆಂಡ್ಸ್, ಕಟ್ ಮಾಡ್ಕೊಬೇಕು. ಕಟ್ ಮಾಡಿದ್ದಾದ್ಮೇಲೆ ನೋಡಿ ಮೇಲೆ ನಾನು ಏನ್ ಮಾಡ್ತಿದ್ದೀನಿ ಅಂತ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಸೆಕ್ಷನ್ ಆಗಿ ಈ ತರ ಚಿಕ್ಕ ಚಿಕ್ಕದಾಗಿ ಎಲ್ಲ ಒಂದ್ ಕಡೆಯಿಂದ ಕಟ್ ಮಾಡ್ಕೊಳ್ತಾ ಇದೀನಿ. ಆ ಕಡೆ ಸೈಡ್ ಈ ಕಡೆ ಸೈಡ್ ಬಿಟ್ಬಿಟ್ಟು ಮೇಲೆ ಮತ್ತೆ ಕೆಳಗೆ ಮಾತ್ರ ನಾನು ಆ ಥರ ಕಟ್ ಮಾಡ್ಕೊಳ್ತಾ ಇದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಉದ್ದಕ್ಕೆ ಕಟ್ ಮಾಡಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ನಾನು ಮೇಲೆ ಭಾಗದಲ್ಲಿ ಗಂಟು ಹಾಕ್ತಾ ಬರ್ತಿದ್ದೀನಿ. ನೀವು ಅಷ್ಟೇ ಅದು ಟೈಟಾಗಿರೋ ಥರ ಒಂದು ಗಂಟು ಹಾಕ್ಕೊಬೇಕಾಗತ್ತೆ. ಎಲ್ಲ ಒಂದು ದಾರಕ್ಕೂ ಪೂರ್ತಿ ಗಂಟು ಹಾಕ್ಕೊಂಬಿಡಿ ಈ ಥರ. ನೋಡಿ ನಾನು ತೋರಿಸ್ತಿದ್ದೀನಲ್ಲ ಆ ಥರ ಗಂಟು ಹಾಕಿ. ಈ ಥರ ಗಂಟು ಹಾಕಿದಾದ್ಮೇಲೆ ಇದ್ರೊಳಗಡೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹಳೆ ಬಟ್ಟೆ ಇದ್ರೆ ಅದನ್ನು ಸಹ ಸೇರಿಸ್ಕೊಬೋದು. ಇಲ್ಲಾಂದರೆ ನೋಡಿ ದಿಂಬಲ್ಲಿ ಇರುತ್ತಲ್ವ ಒಂದು ಕಾಟನ್ ಅದಿದ್ರೆ ಅದನ್ನು ಸಹ ಸೇರಿಸ್ಕೊಬೋದು. ಇದು ಒಂದು ಒಳ್ಳೆ ಪಿಲ್ಲೋ ಥರ ರೆಡಿ ಆಗುತ್ತೆ. ಈ ಥರ ಸಾಫ್ಟಾಗಿ ಒಂದು ಟೀ ಶರ್ಟಲ್ಲಂತೂ ಪಿಲ್ಲೋ ಮಾಡಿದ್ರಂತೂ ತುಂಬಾ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನಾವು ಯಾವುದೇ ಹಳೆ ಒಂದು ಬಟ್ಟೆನ ಬಿಸಾಕೋ ಹಾಗಿಲ್ಲ, ಅದನ್ನು ಮತ್ತೆ ನಾವು ಬಳಸ್ಬೋದು, ತುಂಬಾ ಉಪಯೋಗ ಆಗುತ್ತೆ. ನೋಡಿ ತುಂಬ ಹಳೆ ಆಗಿದ್ರೆ ನಾವು ಬೇರೆಯವ್ರಿಗೂ ಕೊಡೋಕ್ಕಾಗಲ್ಲ, ಅಂಥ ಟೈಮಲ್ಲಿ ನೋಡಿ ನಾವು ಅದನ್ನು ಬಳಸ್ಕೊಬೋದು ಫ್ರೆಂಡ್ಸ್. ನೋಡಿ ಈ ಥರ ಪೂರ್ತಿ ಹತ್ತಿನ ಅದರಲ್ಲಿ ಇಟ್ಬಿಟ್ಟು ಎರಡು ಕಡೆ ನೀವು ಗಂಟು ಹಾಕೊಂಡ್ ಬಂದರೆ ಸಾಕು, ತುಂಬಾನೇ ಒಂದು ಒಳ್ಳೆ ಪಿಲ್ಲೋ ರೆಡಿ ಆಗುತ್ತೆ ನಿಮಗೆ.
ಇದನ್ನು ನೀವು ಬೇಕಾದರೆ ಎಲ್ಲಾದರೂ ಡಿಸೈನಾಗಿ ಇಲ್ಲೂ ಇಡ್ಬೋದು, ಇಲ್ಲ ನೀವು ಮಲ್ಗೋದಕ್ಕೆ ಸಹ ಬಳಸ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.